ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ಕಡೆ ಭಾಗ್ಯ ಮುಂದೆ ಕನಿಕಾಗೆ ದೊಡ್ಡ ಸೋಲಾಗಿದೆ. ಹಾಗಿದ್ರೆ ಸೋತಂತ ಕನಿಕಾ ಸತ್ಯವನ್ನ ಬಿಚ್ಚಿಡ್ತಾಳ ಭಾಗ್ಯ ಮುಂದೆ? ಇದರಿಂದ ಇರ್ತಕ್ಕಂತಹ ಕೈವಾಡ ತಾಂಡವ್ ಮತ್ತೆ ಶ್ರೇಷ್ಠ ಅಂತ ಗೊತ್ತಾಗಿದ್ದೆ ಭಾಗ್ಯ ಮಾಡೋದೇನು? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ನಿಜವಾಗ್ಲೂ ಕೂಡ ದಿಟ್ಟ ಮಹಿಳೆ ಅಂತ ಹೇಳ್ಬೋದು. ಯಾವಾಗ ಮನೆಗೆ ಬಂದು ಕನಿಕ ಸವಾಲು ಹಾಕಿದ್ಲು, ಆ ಸವಾಲಿಗೆ ಪ್ರತಿ ಸವಾಲನ್ನ ಎಸೆದೇ ಬಿಟ್ರು ಭಾಗ್ಯ. ನಿಜವಾಗ್ಲೂ ಭಾಗ್ಯನ ತುಳಿಬೇಕು ಅಂತ ಟ್ರೈ ಮಾಡ್ತಿರೋದು ಕನಿಕ ಅಂತ ಭಾಗ್ಯಗೆ ಗೊತ್ತಾಗೇ ಹೋಯ್ತು. ಇಲ್ಲಿ ಲೈಸೆನ್ಸೇ ಬೇಕು ಅಂತ ಗೊತ್ತಿಲ್ಲದೆ ಇರೋ ಭಾಗ್ಯಗೆ ಕನಿಕಾನೇ ಲೈಸೆನ್ಸ್ ತಗೋಬೇಕು ಅನ್ನೋದನ್ನ ಹೇಳ್ಕೊಟ್ಟಾಗಾಯ್ತು. ಭಾಗ್ಯ ಅದಕ್ಕೆ ಕನಿಕಾಗೆ thanks ಕೂಡ ಹೇಳಿದ್ರು. ಯಾಕಂದ್ರೆ ಈ ಒಂದು ಫುಡ್ ಒಂದು ಬಿಸ್ನೆಸ್ ಅಲ್ಲಿ ಲೈಸೆನ್ಸ್ ತಗೋಬೇಕು ಇದೇನು ಅಂತ ಗೊತ್ತೇ ಇರಲಿಲ್ಲ. ನಿನ್ನಿಂದ ನನಗೆ ಒಳ್ಳೇದೇ ಆಗಿದೆ. ಹಿತಶತ್ರು ನೀನಿರೋ ತನಕ ಖಂಡಿತ ನಾನು ಗೆಲುವನ್ನ ಸಾಧಿಸ್ತಾನೆ ಹೋಗ್ತೀನಿ. ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ನೀನು ತುಳಿಯೋಕೆ ಸಾಧ್ಯ ಇಲ್ಲ. ತಪ್ಪು ದಾರಿಲಿ ಹೋಗೋ ನೀನೇ ಗೆಲ್ತೀಯ ಅಂದಮೇಲೆ ಸರಿಯಾದ ನ್ಯಾಯ ದಾರಿಲಿ ಹೋಗೋ ನಾನು ಗೆಲ್ಲೋದಿಲ್ವಾ? ಖಂಡಿತ ನೀನು ತುಳಿದಷ್ಟು ನಾನು ಫಿನಿಕ್ಸ್ ಪಕ್ಷಿ ಥರ ಎದ್ದು ಬಂದೇ ಬರ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಜೊತೆಗೆ ಈ ಒಂದು ಬಿಸ್ನೆಸ್ ಚಿಕ್ಕದ್ರಲ್ಲೇ ಈ ರೀತಿ ಸ್ಟಾಪ್ ಆಗಿದ್ದು, ಈ ರೀತಿ ಲೈಸೆನ್ಸ್ ಬೇಕು ಅಂತ ಕೇಳಿದ್ದು ಎಲ್ಲ ಸರಿ ಹೋಯ್ತು. ನಿನಗೆ thanks ಹೇಳಲೇಬೇಕು. ಯಾಕಂದರೆ ದೊಡ್ಡದಾಗಿ ಬೆಳೆದ ಮೇಲೆ ಏನಾದರೂ ಈ ರೀತಿ ಪ್ರಾಬ್ಲಮ್ ಆಗಿದ್ರೆ ಖಂಡಿತ ನನ್ನ ಬಿಸ್ನೆಸ್ಗೆ ಪೆಟ್ಟು ಬೀಳ್ತಾ ಇತ್ತು. ನಿಮಗೆ ತುಂಬ thanks Kanika ಅಂತ ಹೇಳಿ ಭಾಗ್ಯ ಕನಿಕಾಗೆ thanks ಹೇಳ್ತಿದ್ದಾರೆ. ಇದರಿಂದ ಕನಿಕಾ ಸಿಡಿದೆದ್ದಿದೆ ಆ ಫುಡ್ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡಿ ಭಾಗ್ಯ ಆಫೀಸಿಗೆ ಬರ್ತಿದ್ದಾಳೆ, ಯಾವುದೇ ಕಾರಣಕ್ಕೂ ಲೈಸೆನ್ಸ್ ಹಾಕೂಡ್ದು ಅಂತ ಹೇಳ್ತಾರೆ. ಖಂಡಿತ ಮೇಡಮ್, ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ಅವ್ರಿಗೆ ಲೈಸೆನ್ಸ್ ಸಿಗೋದಿಲ್ಲ ಅಂತ ಕೂಡ ವ್ಯಕ್ತಿ ಹೇಳ್ತಿದ್ದಾಗ ನೀವು ಕೇಳೋಕ್ಕಿಂತ ಜಾಸ್ತಿ ಅಮೌಂಟ್ನೇ ಕೊಡ್ತೀನಿ, ಬಟ್ ಲೈಸೆನ್ಸ್ ಅಂತೂ ಸಿಕ್ಕೂಡ್ದು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಆಲ್ರೆಡಿ ಸುಂದ್ರಿ ಮತ್ತು ಭಾಗ್ಯ ಇಬ್ಬರು ಕೂಡ ಆಫೀಸಿಗೆ ಬಂದಿದ್ದಾರೆ. ಇತ್ತ ಕಡೆ ಕನಿಕಾ ಕಾಲ್ ಮಾಡಿ ಕಟ್ ಮಾಡ್ತಿದ್ದಾಗೆ ಫುಡ್ ಇನ್ಸ್ಪೆಕ್ಟರ್ ಪ್ಯೂನನ್ನು ಕರೆದು ನೆನ್ನೆ ಒಂದು ಫುಡ್ ತಂದಿದ್ವಲ್ವ, ಆ ಒಂದು ಫುಡ್ಡನ್ನು ಹೋಗಿ ಟೆಸ್ಟ್ ಕೊಡಿ ಅಂತ ಹೇಳ್ತಾರೆ. ಆ ಪ್ಯೂನ್ ಕೂಡ ತೆಗೆದುಕೊಂಡು ಹೋಗ್ತಿರೋ ಟೈಮ್ಗೆ ಸರಿಯಾಗಿ ಭಾಗ್ಯ ಸುಂದ್ರಿ ಎಂಟ್ರಿ ಕೊಡ್ತಾರೆ. ಅದನ್ನ ನೋಡಿದ್ದೆ ಆ ಬಾಕ್ಸ್ ನಂದೇ ಅಲ್ವಾ ಅಂತ ಭಾಗ್ಯಗೆ ಗೊತ್ತಾಗ್ಬಿಡತ್ತೆ. ಸ್ವಲ್ಪ ನಿಂತ್ಕೊಳ್ಳಿ, ಇದನ್ನ ನಾವು ನಿನ್ನೆ ಅಲ್ವಾ ಕೊಟ್ಟಿದ್ದು, ಇವತ್ತು ಟೆಸ್ಟ್ ಕೊಡ್ತಿದ್ರಲ್ಲ, ಊಟ ಅಳ್ಸೋಗಿರೋದಿಲ್ವಾ, ಈ ರೀತಿ ಮಾಡೋದು ಎಷ್ಟು ಸರಿ, ರಿಪೋರ್ಟ್ ಹೇಗೆ ಪಾಸಿಟಿವ್ ಬರುತ್ತೆ, ನೆಗೆಟಿವ್ ತಾನೇ ಬರೋದು ಅಂತ ಭಾಗ್ಯ ಮತ್ತೆ ಸುಂದ್ರಿ ಪ್ರಶ್ನೆ ಮಾಡ್ತಿದ್ದಾರೆ. ನನ್ಗೇನು ಕೇಳ್ತೀರಾ ಮೇಡಮ್, ಇದು ನಿಮ್ಮದೇ ಫುಡ್ಡು, ನೆನ್ನೆ ತಂದ್ಕೊಟ್ಟಿದ್ರಲ್ವಾ ಅದು, ಬಟ್ ಇನ್ಸ್ಪೆಕ್ಟರ್ ಇವತ್ತು ಹೋಗಿ ಟೆಸ್ಟ್ ಕೊಡು ಅಂತ ಹೇಳ್ತಿದ್ದಾರೆ. ಅದೇ ಕಾರಣಕ್ಕೆ ಟೆಸ್ಟ್ ಕೊಡೋಕೆ ಹೋಗ್ತಿದ್ದೀನಿ ಅಂದಾಗ ಟೆಸ್ಟ್ ಕೊಟ್ಟರೆ ರಿಪೋರ್ಟ್ ಹೇಗೆ ಬರುತ್ತೆ ಅಂತ ಅನ್ಕೊಂಡಿದ್ದೆ. ಬಾಕ್ಸ್ ತಗೋತಾರೆ, ನೋಡ್ತಾರೆ, ಫುಲ್ ಹದಗೆಟ್ಟಿದೆ ಊಟ, ಇದನ್ನು ಕೊಟ್ಟರೆ ಹೇಗೆ ರಿಪೋರ್ಟ್ ನಮ್ಮ ಪರವಾಗಿ ಬರುತ್ತೆ ಅಂತ ಅನ್ಕೊಂಡಿದ್ದ ಭಾಗ್ಯ ಎಲ್ಲಿ ನಿಮ್ಮ ಸರ್ ಅಂತ ಕೇಳ್ತಿದ್ದಾಗ ಇನ್ಸ್ಪೆಕ್ಟರ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದೆ, ಏನು ಸರ್ ನೀವು ಮಾಡ್ತಿರೋದು ಸರಿನಾ? ಫುಡ್ಡನ್ನು ಇವಾಗ ಟೆಸ್ಟ್ ಕೊಡ್ತಿದ್ದೀರಲ್ಲ ಅಂತ ಭಾಗ್ಯ ಕೇಳೋದಕ್ಕೆ, ನನಗೆ ಗೊತ್ತದ, ನಿಮ್ಮ ಹತ್ರ ಹೇಳಿ ಯಾವಾಗ ಕೊಡಬೇಕು ಏನು ಮಾಡಬೇಕು ಅಂತ ತಿಳ್ಕೊಬೇಕಾಗಿಲ್ಲ ನಾನು ಅಂತ ಹೇಳ್ತಾರೆ. ಏನು ಸರ್ ಮಾತಾಡ್ತಿದ್ರ? ಈ ರೀತಿ ಮಾಡಿದ್ರೆ ನಮಗೆ ಲೈಸೆನ್ಸ್ ಸಿಗತ್ತಾ ಸರ್ ಅಂತ ಭಾಗ್ಯ ಕೇಳಿದ್ದಕ್ಕೆ, ಲೈಸೆನ್ಸ್ ನಿನ್ಗೆ ಯಾರು ಹೇಳಿದ್ದು ಸಿಗುತ್ತೆ ಅಂತ? ಯಾವುದೇ ಕಾರಣಕ್ಕೂ ಫುಡ್ ಲೈಸೆನ್ಸ್ ನಿನಗೆ ಸಿಗುವುದಿಲ್ಲ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ರ ಸರ್ ಅಂದಾಗ, ಈ ಕಡೆ ಕನ್ನಿಕಾ ಹಾಗಿದ್ರೆ ನಿಮಗೆ ದುಡ್ಡು ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ, ಅದಕ್ಕೆ ಈ ರೀತಿ ಮಾತಾಡ್ತಿರ್ಬೇಕಲ್ವಾ ಅಂದಾಗ, ಕರೆಕ್ಟಾಗಿ ಹೇಳಿದ್ರೆ ಅವ್ರು ನನಗೆ ದುಡ್ಡು ಕೊಟ್ಟಿದ್ದಾರೆ ನಿಮಗೆ ಲೈಸೆನ್ಸ್ ಸಿಗಬಾರ್ದು ಅಂತ, ನೀವು ಅವ್ರಿಗಿಂತ ಜಾಸ್ತಿ ದುಡ್ಡು ಕೊಟ್ಟರೆ ನಿಮಗೆ ಫುಡ್ ಲೈಸೆನ್ಸ್ ಸಿಗುವ ಹಾಗೆ ನಾನು ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಭಾಗ್ಯ ಸುಂದರಿ ರೆಬಲ್ ಆಗ್ತಾರೆ. ಇಲ್ಲ, ಖಂಡಿತ ನಾನಂತೂ ಇದನ್ನು ಸುಮ್ಮನೆ ಬಿಡುವುದಿಲ್ಲ, ಪ್ರತಿಭಟಿಸೇ ಪ್ರತಿಭಟಿಸ್ತೀನಿ, ನನಗೆ ನ್ಯಾಯ ಸಿಗಲೇಬೇಕು, ನಾನು ನ್ಯಾಯ ದಾರಿಲೇ ಹೋಗಿ ಲೈಸೆನ್ಸ್ ತಗೋತೀನಿ, ನಾನು ಡೈರೆಕ್ಟರ್ನ ಭೇಟಿ ಮಾಡಬೇಕಾಗಿದೆ, ಎಲ್ಲಿದ್ದಾರೆ ಡೈರೆಕ್ಟರ್ ಕ್ಯಾಬಿನಲ್ಲಿ ಅಂತ ಪ್ಯೂನನ್ನು ಕೇಳಿದಾಗ ಪ್ಯೂನ್ ತೋರಿಸ್ತಾರೆ. ಭಾಗ್ಯ ಮತ್ತೆ ಸುಂದರಿ ಅಲ್ಲಿಗೆ ಹೋದ್ರೆ PA ಹೋಗೋದಕ್ಕೆ ಬಿಡ್ತಾ ಇಲ್ಲ. ತದನಂತರ ಡೈರೆಕ್ಟರ್ ಅವ್ರನ್ನ ಒಳಗಡೆ ಕಳಿಸಿ ಅಂದಾಗ, ಏನು ನಿಮ್ಮ ಪ್ರಾಬ್ಲಮ್, ಏನು ಇಶ್ಯೂ ಅಂತ ಕೇಳಿದಾಗ, ಅದು ಸರ್ ನಾವು ನೆನ್ನೆ ಫುಡ್ಡಿಗೆ ಟೆಸ್ಟ್ ಕೊಟ್ಟಿದ್ವಿ, ಇವತ್ತಾದರೂ ತೊಗೊಂಡು ಹೋಗಿಲ್ಲ, ಇವತ್ತು ಹಳಸೋಗಿರೋ ಊಟನ ಟೆಸ್ಟಿಗೆ ತೊಗೊಂಡು ಹೋಗ್ತಿದ್ದಾರೆ, ಆ ರೀತಿ ತೊಗೊಂಡು ಹೋದರೆ ಹೇಗೆ ನಮಗೆ ಲೈಸೆನ್ಸ್ ಸಿಗುತ್ತೆ? ನಿಜವಾಗ್ಲೂ ನನಗೆ ನ್ಯಾಯ ಬೇಕೇ ಬೇಕು. ಆ ಇನ್ಸ್ಪೆಕ್ಟರ್ ನಿಜವಾಗ್ಲೂ ಬೇರೆಯವ್ರ ಜೊತೆ ಶಾಮೀಲಾಗಿ ಈ ರೀತಿ ಮಾಡ್ತಿದ್ದಾರೆ, ನನಗೆ ಲೈಸೆನ್ಸ್ ಸಿಗಬಾರ್ದು ಅಂತ. ಇದೇ ರೀತಿ ಆದರೆ ನಾನು ಧರಣಿಗೆ ಕೂರಬೇಕಾಗತ್ತೆ ಅಂತ ಹೇಳ್ತಾರೆ. ಈ ಕಡೆ ಸುಂದ್ರಿ ಕೂಡ ಹೌದು ಸರ್, ಈ ರೀತಿ ಅನ್ಯಾಯ ಆದರೆ ನಾನು ಭಾಗ್ಯ ಅವ್ರ ಜೊತೆ ಧರಣಿ ಕೂರ್ತೀನಿ ಅಂತ ಹೇಳಿದಾಗ, ಸ್ವಲ್ಪ ಇರಿ ಏನಾಗಿದೆ ಅಂತ ತಿಳ್ಕೊತೀನಿ ಅಂತ ಹೇಳಿ ಇಲ್ಲಿ ಡೈರೆಕ್ಟರ್ ಪ್ಯೂನನ್ನು ಕರೆಸ್ತಾರೆ. ಪ್ಯೂನನ್ನು ಕರೆಸಿದೆ, ಏನ್ರಿ ಇದೆಲ್ಲ ಅಂತ ಕೇಳ್ತಿದ್ದಾರೆ. ಸರ್ ನೆನ್ನೆ ಒಂದು ಫುಡ್ಡನ್ನು ನಾವೆಲ್ಲ ತಿಂದ್ವಲ್ವ, ಆ ಫುಡ್ಡನ್ನೇ ಟೆಸ್ಟ್ ಕೊಡಬೇಕಾಗಿದ್ದು, ಇವರೇ ಅದನ್ನು ಪ್ರಿಪೇರ್ ಮಾಡಿದ್ದು ಅಂದಾಗ, ಏನು ನೀವು ಪ್ರಿಪೇರ್ ಮಾಡಿದ ಫುಡ್ನ ತುಂಬಾ ಚೆನ್ನಾಗಿತ್ತು ಅಂತ ಊಟ ತಿಂದೇ ಇರಲಿಲ್ಲ, ಮನೆ ಊಟಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಅದೇ ಆಗಿತ್ತು, ತುಂಬ ಚೆನ್ನಾಗಿತ್ತಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇವತ್ತು ಯಾಕ್ರಿ ಟೆಸ್ಟಿಗೆ ತೊಗೊಂಡು ಹೋಗ್ತಿದ್ದೀರಾ ಅಂತ ಕೇಳಿದಾಗ, ಅದು ಸರ್ ಇನ್ಸ್ಪೆಕ್ಟರ್ ಇವಾಗ ತೊಗೊಂಡು ಹೋಗಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ತೆಗೆದುಕೊಂಡು ಹೋಗ್ತಾ ಇದ್ದೀನಿ ಅಂತಾರೆ. ಫುಡ್ ತೊಗೊಂಡು ನೋಡ್ತಾರೆ, ಹಳಸೋಗಿರತ್ತೆ. ಏನ್ರಿ ಇದನ್ನು ತೊಗೊಂಡು ಹೋಗಿ ಕೊಟ್ಟರೆ ಟೆಸ್ಟ್ ಆಗತ್ತಾ, ನೆಗೆಟಿವೇ ಬರುತ್ತೆ. ಹೌದಮ್ಮ, ನಿಮ್ಮ ಹತ್ರ ಯಾವುದಾದ್ರೂ ಫ್ರೆಶ್ ಫುಡ್ ಏನಾದರೂ ಇದೆಯಾ ಇವತ್ತು ಮಾಡ್ಕೊಂಡು ಬಂದಿದ್ದು ಅಂದಾಗ, ಹೌದು ಸರ್ ಮಾಡ್ಕೊಂಡು ಬಂದಿದ್ದೀನಿ ಇರಲಿ ಅಂತ ಹೇಳಿದಾಗ, ಮೊದಲು ಅದನ್ನು ಕೊಡಿ, ಇದನ್ನು ತೊಗೊಂಡೋಗಿ ಟೆಸ್ಟ್ ಕೊಡ್ರಿ, ಈಗಲೇ ನನಗೆ ರಿಪೋರ್ಟ್ ಸಿಗಬೇಕು ಅಂತ ಹೇಳಿ ಪ್ಯೂನನ್ನು ಕಳಿಸ್ತಾರೆ. ನಂತರ ಎಲ್ಲ ಆಫೀಸರ್ಸ್ನ ಇನ್ಸ್ಪೆಕ್ಟರ್ ಸಮೇತ ಅಲ್ಲೇ ಕರೆಸಿದ್ರೆ ಎಲ್ಲರನ್ನ ಕೂಡ ಚಾರ್ಜ್ ಮಾಡ್ತಾರೆ. ಏನ್ರಿ ಮಾಡ್ತಿದ್ರ, ದುಡ್ಡಿಗೆ ಈ ರೀತಿ ಎಲ್ಲ ಮಾರ್ಕೊಂಡು ಈ ರೀತಿ ದ್ರೋಹ ಮಾಡ್ತಿದ್ರ, ಈ ರೀತಿ ಮಾಡ್ತಾ ಇರೋದು ನನಗೆ ಫಸ್ಟ್ ಟೈಮ್ ಅಲ್ಲ, ನಿಮ್ಮ ಬಗ್ಗೆ ತುಂಬ ಬಾರಿ ಕಂಪ್ಲೇಂಟ್ ಬಂದಿದೆ ಅಂತ ಇನ್ಸ್ಪೆಕ್ಟರ್ನ ಕೂಡ ಸ್ಪೆಷಲ್ ಆಗಿ ಚಾರ್ಜ್ ಮಾಡ್ತಾರೆ. ಜೊತೆಗೆ ಇವ್ರನ್ನ ಸಸ್ಪೆಂಡ್ ಮಾಡ್ತಾ ಇದ್ದೀನಿ, ಸಸ್ಪೆನ್ಷನ್ ಆರ್ಡರ್ನ ರೆಡಿ ಮಾಡಿ ಟೈಪ್ ಮಾಡಿ ಅಂತ ಹೇಳಿ ಇನ್ಸ್ಪೆಕ್ಟರ್ನ ಅಲ್ಲಿಂದ ಕಳಿಸ್ತಾರೆ. ಫೈನಲಿ ಇನ್ಸ್ಪೆಕ್ಟರ್ ಹೋಗಿದ್ದೆ ಕನಿಕಾಗೆ ಕಾಲ್ ಮಾಡ್ತಾರೆ. ಮೇಡಮ್ ಎಲ್ಲ ಕೂಡ ಉಲ್ಟಾ ಆಯಿತು ಮೇಡಮ್, ಆಕೆ ಸುಮ್ಮನೆ ಇರಲಿಲ್ಲ ಮೇಡಮ್, ಡೈರೆಕ್ಟ್ ಹತ್ರ ಹೋಗಿ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ರು, ಈಗ ನನ್ನ ಕೆಲಸ ಕೂಡ ಹೋಗ್ತದೆ, ಅವ್ರ ಫುಡ್ ಕೂಡ ಖಂಡಿತವಾಗ್ಲೂ ಓಕೆ ಆಗೇ ಆಗತ್ತೆ ಅಂತ ಹೇಳ್ತಾರೆ. ಈ ಕಡೆ ಕನಿಕಾ ಇಲ್ಲ, ಯಾವುದೇ ಕಾರಣಕ್ಕೂ ಆ ರೀತಿ ಆಗಬಾರ್ದು ಅನ್ಕೊಂಡಿದ್ದೆ. ಇಲ್ಲಿ ಡೈರೆಕ್ಟರ್ ಒಂದು ಚೇಂಬರ್ಗೆ ಬರ್ತಾರೆ. ಅದಕ್ಕೂ ಮುನ್ನ ಭಾಗ್ಯ ಮತ್ತೆ ಸುಂದ್ರಿನ ನೋಡಿದೆ. ಈ ಕಡೆ ಸುಂದ್ರಿ ಅಂತೂ ಏನು ಬಂದಿದ್ಯಾ, ಹೋ ನಿಂಗೆ ಲೈಸೆನ್ಸ್ ಸಿಗೋದಿಲ್ಲ, ನೀನು ಯಾವುದೇ ಕಾರಣಕ್ಕೂ ಬಿಸ್ನೆಸ್ ಮಾಡೋದಿಲ್ಲ, ನಾನಂತೂ ಬಿಸ್ನೆಸ್ ಮಾಡೋದಕ್ಕೆ ನೀನು ಬಿಡುವುದಿಲ್ಲ ಅಂತ ಇಷ್ಟಿಷ್ಟುದ್ದ ಮಾತಾಡೋಕೆ ಬಂದಿದ್ಯಾ ನೀನು ಅಂತ ಹೇಳ್ತಿದ್ದಾಗೆ ಏನನ್ನ ಕೂಡ ಮಾತಾಡದೆ ಕನಿಕಾ ಡೈರೆಕ್ಟರ್ ಚೇಂಬರ್ ಒಳಗಡೆ ಹೋಗ್ತಾರೆ. ನಾನು ಕನಿಕಾ ಕಾಮತ್ ಅಂತ ಹೇಳಿ ಅಪ್ಪ ಎಲ್ಲರ ಪರಿಚಯ ಮಾಡ್ಕೋತಾರೆ. ನಂಗೆ ತುಂಬ ಚೆನ್ನಾಗಿ ಗೊತ್ತು, ನಿಮ್ಗೆ ಏನಾಗಬೇಕು ನನ್ನಿಂದ ಅಂತ ಕೂಡ ಕೇಳ್ತಾರೆ. ಒಂದಷ್ಟು ಇಬ್ಬರ ಮಾತುಕತೆ ಕೂಡ ನಡೆಯುತ್ತೆ. ಅಷ್ಟರಲ್ಲಿ ಪ್ಯೂನ್ ರಿಪೋರ್ಟ್ ತೊಗೊಂಡು ಬರ್ತಾರೆ. ಅಕ್ಕ ನೀವೇನು ಯೋಚನೆ ಮಾಡಬೇಡಿ, ಸರ್ ಸಿಗ್ನೇಚರ್ ಹಾಕಿದ್ರೆ ನೀವು ಬಿಸ್ನೆಸ್ ನಡೆಸಬಹುದು, ಪಾಸಿಟಿವ್ ಬಂದಿದೆ ಅಂತ ಹೇಳಿದ ತಕ್ಷಣ ಭಾಗ್ಯ ಮತ್ತು ಸುಂದ್ರಿ ಖುಷಿ ಆಗುತ್ತೆ. ಅಷ್ಟರಲ್ಲಿ ಡೈರೆಕ್ಟರ್ ಕನಿಕಾ ಸಮೇತ ಹೊರಗಡೆ ಬರ್ತಾರೆ. ಬರ್ತಿದ್ದಾಗ ಈ ಕಡೆ ಕಣ್ಣಲ್ಲೇ ಸನ್ನೆ ಮಾಡ್ತಿದ್ದಾರೆ, ನಿನ್ಗೆ ಯಾವುದೇ ಕಾರಣಕ್ಕೂ ಫುಡ್ ಲೈಸೆನ್ಸ್ ಸಿಗೋದಿಲ್ಲ ಅಂತ. ಇಲ್ಲಿ ಸುಂದ್ರಿ ಅವರಂತೂ ಖಂಡಿತ ಅವಳು ಆಲ್ರೆಡಿ ಡೈರೆಕ್ಟರ್ ಜೊತೆ ಮಾತಾಡಿ ಡೀಲ್ ಮಾಡ್ಕೊಂಡಿದ್ದಾಳೆ ಅಂತ ಅನ್ನಿಸ್ತಿದೆ ಭಾಗ್ಯ ಅಂತಿದ್ದಾಗೆ ಎಷ್ಟು ನಗ್ತಾ ಮಾತಾಡ್ತಿದ್ದಾರೆ ನೋಡು ಅಂದಾಗ, ಅಯ್ಯೋ ನಗ್ತಾ ಮಾತಾಡಿದ ಮಾತ್ರಕ್ಕೆ ಯಾಕೆ ತಪ್ಪು ತಿಳ್ಕೊತೀರಾ ಸುಂದ್ರಕ್ಕ ಅಂತ ಭಾಗ್ಯ ಹೇಳ್ತಾರೆ. ನಂತರ ರಿಪೋರ್ಟ್ ಬರ್ತಿದ್ದಾಗೆ ಅದನ್ನು ತಗೊಂಡು ಡೈರೆಕ್ಟರ್ ಚೇಂಬರ್ ಒಳಗಡೆ ಹೋಗ್ತಾರೆ. ಜೊತೆಗೆ ಈ ಕಡೆ ಭಾಗ್ಯ, ಸುಂದ್ರಿ, ಕನಿಕಾ ಎಲ್ಲರೂ ಕೂಡ ಒಳಗಡೆ ಹೋಗ್ತಾರೆ. ಡೈರೆಕ್ಟರ್ ಸೈನ್ ಹಾಕ್ತಿದ್ದಾರೆ. ಏನು ಮಾಡ್ತಿದ್ರ, ನಾನೇನು ಹೇಳ್ದೆ, ನೀವೇನು ಮಾಡ್ತಿದ್ರ ಅಂತ ಕನಿಕಾ ಪ್ರಶ್ನೆ ಮಾಡ್ತಿದ್ರೆ, ನೀವೇನೋ ಹೇಳಿದ್ರಿ, ಬಟ್ ನಾನೇನಾದರೂ ಅದಕ್ಕೆ ಒಪ್ಕೊಂಡ, ನಾನು ನ್ಯಾಯದ ದಾರಿಲಿ ಹೋಗ್ತಿದ್ದೀನಿ ಅಂದಮೇಲೆ ಖಂಡಿತವಾಗ್ಲೂ ನ್ಯಾಯವಾಗಿ ಹೋಗೋರಿಗೆ ನಾನು ಸಾಥ್ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿದಾಗ ಖಂಡಿತ ಇದರ ಪರಿಣಾಮ ಎದುರಿಸ್ಬೇಕಾಗತ್ತೆ ಅಂತ ಕನಿಕಾ ಹೇಳಿದಾಗ, ನ್ಯಾಯವಾಗಿ ಹೋಗ್ತಿರೋ ನನಗೆ ಯಾವುದೇ ಭಯ ಕೂಡ ಇಲ್ಲ, ಇದೇ ರೀತಿ ಮಾತಾಡಿದ್ರೆ ಕುತ್ತಿಗೆಯಿಂದ ಹೊರಗಡೆ ದಬ್ಬಬೇಕಾಗತ್ತೆ ಅಂತ ಕೂಡ ಎಚ್ಚರಿಕೆ ಕೊಡ್ತಾರೆ. ನೋಡಿ ಅಮ್ಮ ಭಾಗ್ಯ, ಖಂಡಿತ ನಿಮಗೆ ಲೈಸೆನ್ಸ್ ಸ್ಯಾಂಕ್ಷನ್ ಆಗಿದೆ, ಇಂಥವ್ರಿದ್ದಾರೆ ನಿಮ್ಮನ್ನು ತುಳಿಯೋದಕ್ಕೆ, ಎಚ್ಚರಿಕೆಯಿಂದ ಮುನ್ನಡೀರಿ, ನಿಮ್ಮ ಒಂದು ಬಿಸ್ನೆಸ್ ಚೆನ್ನಾಗಿ ಆಗಲಿ ಅಂತ ಬ್ಲೆಸ್ ಮಾಡ್ತಾರೆ. ಜೊತೆಗೆ ಈ ಕಡೆ ಭಾಗ್ಯ ಬಂದಿದೆ ಕನಿಕಾಗೆ, ತಪ್ಪಾದಿಲಿ ಹೋಗೋ ನಿನಗೆ ಜಯ ಸಿಗುತ್ತೆ ಅಂದಮೇಲೆ ಸರಿಯಾದ ಹಾದಿಲಿ ಹೋಗೋ ನನಗೆ ಜಯ ಸಿಗೋದಿಲ್ವಾ ಕನಿಕಾ, ತುಂಬಾ thanks ಇದನ್ನೆಲ್ಲ ಮಾಡಿದ್ದಕ್ಕೆ ನೀನು. ಜೊತೆಗೆ ನೋಡಿದ್ಯಾ, ನೀನು ಏನೇ ಮಾಡಿದ್ರು ನ್ಯಾಯವಾದ ದಾರಿಲಿ ಹೋಗೋ ನನಗೆ ದೇವರು ಅನ್ನೋನು ಸಾಥ್ ಕೊಟ್ಟೇ ಕೊಡ್ತಾನೆ ಅಂತ ಅಂತ ಹೇಳಿ ಸಖತ್ತಾಗಿ ಟಕ್ಕರ್. ಇದರ ನಡುವೆ ಈ ಕಡೆ ಕನ್ನಿಕಾ ಎಲ್ಲಂದ್ರೆ ಹಿಂದೆ ಇರ್ತಕ್ಕಂಥದ್ದು ತಾಂಡವ್ ಶ್ರೇಷ್ಠ ಅನ್ನೋ ವಿಷಯನ ಭಾಗ್ಯಗೆ ಹೇಳ್ತಾರೆ. ಭಾಗ್ಯಗೆ ಹೇಳಿದ್ರೆ ಖಂಡಿತವಾಗ್ಲೂ ಭಾಗ್ಯ ಮೌನವಾಗಿ ಸುಮ್ಮನೆ ಇರ್ತಾರೆ, ಅಥವಾ ಲೈಸೆನ್ಸ್ ತಗೊಂಡು ತಾಂಡವ್ ಮತ್ತೆ ಶ್ರೇಷ್ಠಗೆ ಮಹಾಮಂಗಳಾರತಿ ಮಾಡೋಕೆ ಹೊರಡ್ತಾರೆ. ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿ.